ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿ ಗಣೇಶ ಮೆರವಣಿಗೆ ಸಂದರ್ಭದಲ್ಲಿ ಕ್ಯಾಂಟರ್ ಬಂದು ಏಕಾಏಕಿಯಾಗಿ ಡಿಕ್ಕಿ ಹೊಡೆಯುತ್ತೆ. ಆ ಒಂದು ಡ್ಯಾನ್ಸ್ ಅಥವಾ DJಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ 9 ಜನ ಈಗ ಸಾವನ್ನಪ್ಪಿರ್ತಕ್ಕಂಥ, 4 ಜನ ಸ್ಥಳದಲ್ಲೇ ಸಾವನ್ನಪ್ಪಿರ್ತಾರೆ. ಅದೇ ರೀತಿಯಾಗಿ ಇನ್ನು 5 ಜನ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಗೊತ್ತಿದೆ. ಇದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಸತ್ಯಾಸತ್ಯತೆ ಏನು ಆಯಿತು ಆ ಒಂದು ಸಂದರ್ಭದಲ್ಲಿ, ಆ ಎಲ್ಲ ವಿಷಯವನ್ನು ಕಳೆದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಅದರ ಹೊರತುಪಡಿಸಿ ಈ ಒಂದು ಡ್ರೈವರ್ ಏನಾದರೂ ಮುಸಲ್ಮಾನ್ ವ್ಯಕ್ತಿಯಾಗಿದ್ದರೆ ಪರಿಸ್ಥಿತಿ ಹೇಗಿರ್ತಿತ್ತು, ಹೇಗಿರಬಹುದಿತ್ತು, ಒಂದಿಷ್ಟು ಚರ್ಚೆ ಮಾಡೋಣ. ಯಾಕೆ ಈ ಒಂದು ವಿಷಯವನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಒಂದು ಹಿಂದೂ ಅಥವಾ ಮುಸ್ಲಿಂ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕೆಲವೊಂದಿಷ್ಟು ಈಗ ಸದ್ದು ಮಾಡ್ತಿರುವಂಥದ್ದನ್ನು ನೋಡ್ತಾ ಇದ್ದೀರಿ. ಮದ್ದೂರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾವ ರೀತಿಯಾದಂಥ ರಾಜಕಾರಣ ಮಾಡ್ತಾ ಇದ್ದಾರೆ, ಯಾವ ರೀತಿಯಾದಂಥ ದ್ವೇಷ ಭಾಷಣವನ್ನು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ, ಯಾರೆಲ್ಲ ಬರ್ತಾ ಇದ್ದಾರೆ, ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರಿ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಇದೇ ರೀತಿಯಾಗಿ ಸಾಕಷ್ಟು ಪ್ರಕರಣಗಳು ನಡೆದಿದೆ. ಇದರಲ್ಲಿ ಯಾವ ರೀತಿಯಾದಂತಹ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಇಲ್ಲಿನ ಕೆಲವೊಂದಿಷ್ಟು ರಾಜಕಾರಣಿಗಳ ಮನಸ್ಥಿತಿ ಇದೆ, ಕೆಲವೊಂದಿಷ್ಟು ಗುಂಪುಗಳ ಮನಸ್ಥಿತಿ ಇದೆ, ಕೆಲವರ ಮನಸ್ಥಿತಿ ಕುರಿತಾಗಿ ಒಂದಿಷ್ಟು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನಾನು ಹೆಚ್ಚು ಈ ಒಂದು ಘಟನೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಿಲ್ಲ. ಹಿಂದಿನ ವಿಡಿಯೋದಲ್ಲಿ, ಕಳೆದ ವಿಡಿಯೋದಲ್ಲಿ ಕೂಡ ಸಂಪೂರ್ಣವಾದಂಥ ಈ ಒಂದು ಹಾಸನ ತಾಲೂಕಿನ ಮೊಸಳೆ ಹೊಸಹಳ್ಳಿ ಗ್ರಾಮದಲ್ಲಿ ಏನು ಒಂದು ದುರಂತ ಆಗಿದೆಯೋ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈಗ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕ್ಯಾಂಟರ್ ಡ್ರೈವರ್ ಬರ್ತಾನೆ. ಕ್ಯಾಂಟರ್ ಡ್ರೈವರ್ ಬಗ್ಗೆ ಒಂದಿಷ್ಟು ಊಹಾಪೋಹಗಳು ಇರುವಂಥದ್ದು. ಕ್ಯಾಂಟರ್ ಡ್ರೈವರ್ DJ ನೋಡಿಕೊಂಡು ಬರುತ್ತಾ ಇದ್ನೋ ಅಥವಾ ಮದ್ಯಪಾನವನ್ನು ಮಾಡ್ಕೊಂಡಿದ್ನೋ, ಅಥವಾ ಆ ಒಂದು ಬೈಕ್ ಮುಂದೆ ಒಂದು ಸ್ಕೂಟಿ ಏನು ಹೋಗ್ತಾ ಇರುತ್ತೆ, ಆ ಒಂದು ಸ್ಕೂಟಿ ಹೋಗುವಂಥ ಸಂದರ್ಭದಲ್ಲಿ ಸ್ಕೂಟಿಗೆ ಆ ಡಿಕ್ಕಿ ಆದಮೇಲೆ ಕಂಟ್ರೋಲ್ ಸಿಗದೇನೆ ಈ ಒಂದು ವ್ಯಕ್ತಿ ಒಳಗಡೆ ನುಗ್ಗಿದ್ನೋ, ಈ ರೀತಿಯಾದಂಥ ಚರ್ಚೆಗಳು ಆಗ್ತಾ ಇರುವಂಥದ್ದು. ಸೊ ಅದರ ಹೊರತುಪಡಿಸಿ ಇಲ್ಲಿ ಪೊಲೀಸರು ಕೂಡ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಸೊ ಆ ಪೊಲೀಸರು ಕೂಡ ತಮ್ಮ ಮೇಲೆ ಹಾಕೋದಕ್ಕೆ ಮುಂದಾಗೋದಿಲ್ಲ. ಯಾಕೆ ಈ ರೀತಿಯಾದಂಥ ಇಲಾಖೆಯವರು ಬೇಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಸೊ ಈ ಒಂದು ಆಕ್ಸಿಡೆಂಟ್ ಏನಾಗಿದೆ ಅಥವಾ ಈ ಒಂದು ದುರಂತ ಏನು ನಡೆದೋಗಿದೆ, ದುರಂತಕ್ಕೆ ಈಗಾಗಲೇ 5 ಲಕ್ಷ ರೂಪಾಯಿಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಯವರು ಕೂಡ 2 ಲಕ್ಷ ರೂಪಾಯಿ ಕೊಡೋದಾಗಿ ಕೂಡ ಘೋಷಣೆಯನ್ನು ಮಾಡಿರ್ತಕ್ಕಂಥದ್ದು. ಈ ಎಲ್ಲದರ ಮಧ್ಯೆ ಮೈಸೂರಿನಲ್ಲಿ ಕೆಲವೊಂದಿಷ್ಟು ಮಾಧ್ಯಮದವರು ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡ್ತಾರೆ, ಈಗ 5 ಲಕ್ಷವೇನು ಪರಿಹಾರವನ್ನು ಕೊಟ್ಟಿದ್ದೀರಾ, ಬದಲಿಗೆ ಈ 5 ಲಕ್ಷವನ್ನು ಹೆಚ್ಚು ಕೊಡೋದಕ್ಕೆ ಆಗೋದಿಲ್ವಾ? ಈ ರೀತಿಯಾಗಿ ಜನಗಳು ಆಗ್ರಹ ಮಾಡ್ತಾ ಇದ್ದಾರೆ, ಜನಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು 5 ಲಕ್ಷದ ಬದಲಾಗಿ ಇನ್ನೊಂದು ಸ್ವಲ್ಪ ಇದರ ಮೊತ್ತವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯನಾ ಎಂಬ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಆಗ ಈ CM ಅವರು, ಇವರು CM ಆಗಿದ್ದಾರೋ ಅಥವಾ ಇವರ ತಲೆಯಲ್ಲಿ ಏನಿದೆಯೋ ಗೊತ್ತಿಲ್ಲ, ಎಂತಹ ರಾಜಕಾರಣಿಯನ್ನು ಈ ಸಾವುಗಳಲ್ಲೂ ಮಾಡ್ತಾರೆ ನೋಡಿ. ನೇರವಾಗಿ ಹೇಳ್ತಾರೆ, ಈ ರೀತಿಯಾದಂಥ ಸಾವುಗಳು BJP ಅವರು ಇದ್ದಾಗಲೂ ಕೂಡ ಆಗಿದೆ. ಅವರು ಹೆಚ್ಚು ಹಣವನ್ನು ಕೊಟ್ಟಿದ್ದಾರಾ, ಹೆಚ್ಚು ಹಣ ಕೊಡೋದಕ್ಕೆ ಸಾಧ್ಯವಾಯ್ತಾ? ಇಲ್ಲಿ BJPಯನ್ನು ಯಾಕೆ ಈ CM ಎತ್ಕೊಂಡು ಬಂದರು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಬ್ಬ ರಾಜ್ಯದ ಉನ್ನತ ಸ್ಥಾನದಲ್ಲಿರುವಂತಹ ವ್ಯಕ್ತಿಯಾಗಿ ಸಿದ್ದರಾಮಯ್ಯನವರು ಇಂತಹ ಕೆಟ್ಟ ಮನಸ್ಥಿತಿ ಯಾಕೆ ಇಟ್ಕೊಂಡಿದ್ದಾರೆ ಎಂಬ ಒಂದು ಪ್ರಶ್ನೆ ಕಾಡುವಂತಹದ್ದು. ಯಾಕೆ ಇಂತಹ ಉತ್ತರವನ್ನು ಕೊಟ್ಟರು ಗೊತ್ತಿಲ್ಲ. ಈ ಒಂದು ಮೈಸೂರಿನಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಮಾಧ್ಯಮ ಮಿತ್ರರು ಮಾಡಿರುವಂಥ ಪ್ರಶ್ನೆಗೆ CM ಅವರು ಈ ರೀತಿಯಾದಂಥ ಉಡಾಫೆ ಉತ್ತರವನ್ನು ಕೊಡ್ತಾರೆ ಅಂತಂದರೆ ಕೇವಲ ರಾಜಕೀಯ ದೃಷ್ಟಿಯಿಂದ ಮಾತ್ರನೇ ಅವರು ನೋಡೋದಾ, ಹೇಗೆ ಅವರು ಆ ಒಂದು ಹೇಳಿಕೆಗಳನ್ನು ಕೊಟ್ಟರು? ಇಂತಹ ಘಟನೆಗಳು BJP ಸರ್ಕಾರದಲ್ಲೂ ಕೂಡ ಆಗಿದ್ವು. ಆಗ ಅವರು ಹೆಚ್ಚು ದುಡ್ಡನ್ನು ಕೊಡೋದಕ್ಕಾಗಿಲ್ಲ, ಹಾಗಾಗಿ ನಾನು ಕೂಡ ಹೆಚ್ಚು ಕೊಡೋದಕ್ಕಾಗಲ್ಲ, ಈ ಒಂದು 5 ಲಕ್ಷ ಅಂತ ಮೊತ್ತವನ್ನು ನಾವು ಹೇಳಿದ್ದೀವಿ, ಅಷ್ಟನ್ನೇ ಕೊಡೋದು ಅಂತ ಖಡಕ್ಕಾಗಿ ಹೇಳುವಂಥದ್ದು. ಯಾಕೆ ಈ ಒಂದು ವಿಷಯದಲ್ಲೂ, ಯಾಕೆ ಈ ಒಂದು ದುರಂತದಲ್ಲೂ ರಾಜಕೀಯವನ್ನು ಮಾಡಬೇಕಾಗಿತ್ತ ಈ CM ಸಿದ್ದರಾಮಯ್ಯನವರು ಎಂಬ ಒಂದು ಪ್ರಶ್ನೆ ಕಾಡುವಂಥದ್ದು. ಸೊ ಇದಕ್ಕೆ CM ಅವರೇ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಕೊಡಬಹುದು ಅಂತ ಅಂದ್ಕೊಳ್ತೀನಿ. ಇನ್ನು ಈ ಒಂದು ಮೆರವಣಿಗೆ ವಿಚಾರದಲ್ಲಿ ಪೊಲೀಸರ ಮಿಸ್ಟೇಕ್ಗಳು ಏನೇನಾಗಿರ್ಬೋದು ಅಂತ ನೋಡೋದಾದರೆ ಕೆಲವೊಂದಿಷ್ಟು ಮಿಸ್ಟೇಕ್ಗಳು, ಮೇಜರ್ ಮಿಸ್ಟೇಕ್ಗಳು ಆಗಿದೆ. ಯಾವುದೇ ಒಂದು ಮೆರವಣಿಗೆ ರಸ್ತೆಯಲ್ಲಿ ಹೋಗ್ತಾ ಇದೆ ಅಂದಾಗ ವಾಹನ ಅದರಲ್ಲೂ ಕೂಡ ಹೈವೇ ಇದೆ, ಪಕ್ಕದಲ್ಲಿ ಹೈವೇ ಇದೆ, ನೀವು ಗಮನಿಸಿದ್ರೆ ಅನ್ಕೋತೀನಿ, ಅದು 2 ವೇ ಇರುವಂತಹದ್ದು. ಸೊ ಹಾಗಾಗಿ ಹೈವೇ ಇರುವ ಒಂದು ಕಾರಣದಿಂದಾಗಿ ಅಲ್ಲಿ ಜಿಗ್ಜಾಗ್ ಮಾದರಿಯಲ್ಲಿ ಬ್ಯಾರಿಗೇಟ್ಗಳನ್ನು ಹಾಕಬೇಕಾಗಿತ್ತು, ಬದಲಿಗೆ ಅಲ್ಲಿ ವಿಫಲರಾಗಿದ್ದಾರೆ. ಯಾಕೆ ಅಂತಂದರೆ ಹೈವೇಗಳು ಇರುವ ಕಾರಣದಿಂದಾಗಿ ಅಲ್ಲಿ ರೋಡ್ ಜಂಪ್ಗಳಂತ ಏನು ಕರಿತೀವಿ, ಜಂಪ್ಗಳನ್ನು ಹಾಕೋದಕ್ಕೆ ಸಾಧ್ಯವಾಗೋದಿಲ್ಲ. ಆ ಕಾರಣದಿಂದಾಗಿ ಆ ಒಂದು ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಅಲ್ಲಿ ಜಿಗ್ಜಾಗ್ ಮಾದರಿಯಲ್ಲಿ ಬ್ಯಾರಿಗೇಟ್ಗಳನ್ನ ಹಾಕಬೇಕಿತ್ತು, ಹಾಕೋದಕ್ಕೆ ಅವರು ವಿಫಲ ಆಗಿದ್ದಾರೆ. ಯಾಕೆ ಇಂತಹ ಬೇಜವಾಬ್ದಾರಿಯನ್ನು ಈ ಇಲಾಖೆಯವರು ತೋರಿಸಿದ್ರು ಎಂಬುದು ಒಂದು ಪ್ರಶ್ನೆ ಕೂಡ ಹೌದು. ಇಲ್ಲಿ ಮುಖ್ಯವಾಗಿ ಅವರು ಕೂಡ ಕಾರಣರಾಗ್ತಾರೆ. ಜಿಗ್ಜಾಗ್ ಮಾದರಿಯಲ್ಲಿ ಏನಾದರೂ ಬ್ಯಾರಿಗೇಟ್ಗಳನ್ನು ಹಾಕಿದರೆ ಸಹಜವಾಗಿ ವಾಹನಗಳು ನಿಧಾನವಾಗಿ ಬರೋದಕ್ಕೆ ಸಾಧ್ಯವಾಗ್ತಾ ಇತ್ತು. ಈ ಒಂದು ವಾಹನವನ್ನು ನೀವು ಗಮನಿಸಿದ್ರೆ ಅನ್ಕೋತೀನಿ, ಎಷ್ಟು ಸ್ಪೀಡಲ್ಲಿ ಬರ್ತಾ ಇತ್ತು ಅಂದರೆ ಕ್ಯಾಂಟರ್. ಸೊ ಅದನ್ನು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಏನೋ ಒಂದು ಮೆರವಣಿಗೆ ಹೋಗ್ತಾ ಇದೆ ಅನ್ನುವ ಸಂದರ್ಭದಲ್ಲಿ ಆ ರೀತಿಯಾದಂಥ ವೇಗ ಇದೆಯಲ್ಲ, ನಿಜಕ್ಕೂ ಅದು ಆಘಾತಕಾರಿಯನ್ನು ಉಂಟು ಮಾಡುವಂತಹ ವೇಗವಾಗಿತ್ತು. ಆ ಕಾರಣದಿಂದಾಗಿ ಇಲ್ಲಿ 9 ಸಾವುಗಳು ಆದವು ಕೂಡ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇದರಲ್ಲಿ ಪೊಲೀಸರ ಬೇಜವಾಬ್ದಾರಿಯೂ ಕೂಡ ಇದೆ. ಪೊಲೀಸರ ಬೇಜವಾಬ್ದಾರಿಯಿಂದನೂ ಕೂಡ ಇದೊಂದು ಆಕ್ಸಿಡೆಂಟ್ ಆಗಿರ್ತಕ್ಕಂತಹದ್ದು. ಇನ್ನು ಈ ಲಾರಿ ಡ್ರೈವರ್ ಮುಸ್ಲಿಂ ಆಗಿದ್ದರೆ ಏನೆಲ್ಲ ಆಗ್ತಾ ಇತ್ತು ಅಥವಾ ಏನೆಲ್ಲ ನಡೀತಾ ಇತ್ತು ಎಂಬುದನ್ನು ಒಂದಿಷ್ಟು ಚರ್ಚೆಯನ್ನು ಮಾಡೋಣ. ನಿಮಗೆ ಈಗಾಗಲೇ ಗೊತ್ತಿರೋ ಹಾಗೆ, ನಾನು ಆರಂಭದಲ್ಲಿಯೂ ಕೂಡ ಹೇಳಿದ ಹಾಗೆ ಮದ್ದೂರು ಇನ್ಸಿಡೆಂಟ್ ನಿಮಗೆ ಗೊತ್ತಿದೆ. ಮೆರವಣಿಗೆ ಹೋಗುವಂಥ, ಗಣೇಶನ ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿನ ಕೆಲವೊಂದಿಷ್ಟು ನಾಲಾಯಕರುಗಳು ಗಣೇಶನ ಮೆರವಣಿಗೆಗೆ ಒಂದು ಕಲ್ಲು ತೂರಾಟವನ್ನು ಮಾಡುವಂಥದ್ದು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಕೂಡ ಆರಂಭವಾಗಿದೆ, ಅದು ಬೇರೆ ವಿಚಾರ. ಆ ಒಂದು ಸಂದರ್ಭವನ್ನು ಇಟ್ಟುಕೊಂಡು ಕೆಲವೊಂದಿಷ್ಟು ಜನ ರಾಜಕಾರಣಿಗಳಾಗಿರ್ಬೋದು, ಕೆಲವೊಂದಿಷ್ಟು ಹಿಂದೂ ಪರ ಹೋರಾಟಗಾರರಾಗಿರ್ಬೋದು, ಎಷ್ಟೆಲ್ಲ ಕಿತ್ತಾಡ್ತಿದ್ರು, ಎಷ್ಟೆಲ್ಲ ಹೋರಾಡ್ತಿದ್ರು ಅಂತಂದರೆ, ಇಲ್ಲಿ ಹಿಂದೂ ಮುಸ್ಲಿಂಗಳ ಮಧ್ಯೆ ಇರುವಂಥದ್ದು, ಹಿಂದೂ ಮುಸ್ಲಿಂಗಳ ಮಧ್ಯೆ ಜಗಳ ಆಗಿರುವ ಒಂದು ಕಾರಣದಿಂದಾಗಿ ಅಥವಾ ಏನೋ ಒಂದು ಕಲಹ ಆಗಿರುವಂಥ ಕಾರಣದಿಂದಾಗಿ ರಾಜಕೀಯ ಬೆಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಯಾರ್ಯಾರೆಲ್ಲ ಬಂದರು ನೋಡಿ. ಸೊ ನಾನು ಅವರ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಈಗಷ್ಟೇ ನಿನ್ನೆ ಅಥವಾ ಮೊನ್ನೆ ಒಬ್ಬ ಈ ಕಡೆ ಉತ್ತರ ಕರ್ನಾಟಕದಿಂದ ಒಬ್ಬ ಬಂದ, ಅದೇ ರೀತಿಯಾಗಿ ಮೈಸೂರು ಭಾಗದ ಒಬ್ಬ ರಾಜಕಾರಣಿಗಳು ಬಂದರು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸಂಘಟನೆಯವರು ಬಂದರು. ಸೊ ಇವರೆಲ್ಲ ಎಲ್ಲಿಂದ ಉಟ್ಕೊಳ್ತಾರೆ ಅಂತ ಗೊತ್ತಾಗೋದಿಲ್ಲ. ಆದರೆ ಈಗ ಕ್ಯಾಂಟರ್ ಆಕ್ಸಿಡೆಂಟ್ ಏನಾಗಿದೆ ಅಥವಾ ಕ್ಯಾಂಟರ್ ಬಂದು ಜನಗಳ ಮೇಲೆ ಹರಿದೋಗಿರೋ ಕಾರಣದಿಂದ 9 ಜನರ ಸಾವು ಏನಾಗಿದೆ, ಸೊ ಇನ್ನು ಕೆಲವೊಂದಿಷ್ಟು ಜನ ಅಸ್ವಸ್ಥರ ಏನಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಯಾವನು ಕೂಡ ಇಲ್ಲಿ ಧ್ವನಿ ಎತ್ತೋದಕ್ಕೆ ಬರ್ತಾ ಇಲ್ಲ. ಬಹುಶಃ ಈ ರಾಜಕಾರಣಿಗಳು ಅಥವಾ ಇಲ್ಲಿ ಮದ್ದೂರಿನ ಪ್ರಕರಣ ಆದಾಗ ಮದ್ದೂರಿನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿರುವವರು ಕೆಲವೊಂದಿಷ್ಟು ಜನ ಈ ಡ್ರೈವರ್ ಮುಸ್ಲಿಮ ಹಿಂದೂ ಅಂತ ಚೆಕ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸೊ ಇವನು ಹಿಂದೂ ಆಗಿರೋ ಕಾರಣದಿಂದಾಗಿ ಸುಮ್ಮನಾಗ್ಬಿಟ್ರು ಅಂತ ಅನಿಸುತ್ತೆ. ಇವನು ಏನಾದರೂ ಮುಸಲ್ಮಾನ್ ಆಗಿದ್ದರೆ ಇದರಿಂದ ಏನೋ ಆಗಿದೆ, SIT ತನಿಖೆ ಆಗಬೇಕು, SIT team ರಚನೆ ಆಗಬೇಕು, ನಮಗೆ ಪೊಲೀಸರ ಮೇಲೆ ಯಾವುದೇ ರೀತಿಯಾದಂತಹ ನಂಬಿಕೆ ಇಲ್ಲ ಅನ್ನೋ ರೀತಿಯಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದ್ವಿ ಏನೋ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಕಾಡುವಂತಹದ್ದು. ಇಂತಹ ನಾಲಾಯಕ ಮನಸ್ಥಿತಿಯಲ್ಲಿ ಕೆಲವೊಂದಿಷ್ಟು ರಾಜಕಾರಣಿಗಳು ಇದ್ದಾರೆ, ಕೆಲವೊಂದಿಷ್ಟು ಗುಂಪುಗಳು ಇದ್ದಾವೆ. ಸೊ ಸಹಜವಾಗಿ ಒಂದು ಯೋಚನೆ ಮಾಡಿ, ಸುಮ್ಮನೆ ಕೂಲಾಗಿ ಕೂತ್ಕೊಂಡಾಗ ಇದನ್ನು ಯೋಚನೆ ಮಾಡಿ. ಸೊ ಈ ರೀತಿಯಾಗಿ ನಿಮಗೆ ಅನಿಸುತ್ತಲ್ವಾ?
ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳನ್ನು ನೋಡಿದರೆ ಈ ಒಂದು ಸಂದರ್ಭದಲ್ಲಿ ಹಿಂದೂ ಧರ್ಮವನ್ನು ನಾಶ ಮಾಡುವ ಕುತಂತ್ರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ ಅಂತ BJP ಅವರಾಗಿರ್ಬೋದು, JDSನವರಾಗಿರ್ಬೋದು ಯಾತ್ರೆಯನ್ನು ಮಾಡಿದರು. ಸೊ ಯಾತ್ರೆಗೆ ಸಾಕಷ್ಟು ಹಣಗಳನ್ನು ಕೂಡ ಖರ್ಚು ಮಾಡಿದರು. ಸೊ ಆ ಹಣ ಎಲ್ಲಿಂದ ಬಂತು ಎಂಬುದು ಕೂಡ ಗೊತ್ತಾಗಲಿಲ್ಲ. ಈ 9 ಜನ ಏನು ಮೃತಪಟ್ಟಿದ್ದಾರೆ ಮೊಸಳೆ ಹೊಸಹಳ್ಳಿಯಲ್ಲಿ ಗಣೇಶ ಉತ್ಸವದಲ್ಲಿ ಅಥವಾ ಗಣೇಶ ಮೆರವಣಿಗೆ ಹೊರಟಿರುವಂತಹ ಸಂದರ್ಭದಲ್ಲಿ, ಇವರುಗಳಿಗೆ ದುಡ್ಡುಗಳನ್ನು ಕೊಡಬೇಕು ಅಂತ ಇವ್ರಿಗೆ ಅನಿಸ್ಲಿಲ್ವಾ? ಇದಕ್ಕೆ ಏನಾದರೂ ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತ ಈ ವಿಜೇಂದ್ರ ಅವರಿಗೆ ಅನಿಸ್ಲಿಲ್ವಾ? ಹಿಂದೂ ಪರ ನಾವು ಇದ್ದೀವಿ, ಹಿಂದೂಗಳ ಜೊತೆ ನಾವು ಇದ್ದೀವಿ ಅನ್ನೋ ಈ ವ್ಯಕ್ತಿಗಳು ಇವತ್ತು ಎಲ್ಲಿ ಹೋಗಿದ್ದಾರೆ, ಎಲ್ಲೋ ಕೂತ್ಕೊಂಡಿದ್ದಾರೆ? ಇವ್ರ ಕೈಯಿಂದ ಸಹಾಯ ಮಾಡೋದಕ್ಕೆ ಆಗೋದಿಲ್ವಾ? ಯಾಕೆ ಇಲ್ಲಿ ಸಾವನ್ನಪ್ಪಿರುವಂಥವರಿಗೆ ಬೆಲೆನೇ ಇಲ್ವಾ? ಸೊ ಈಗ ಸಾವು ಆಗೋಗ್ಬಿಟ್ಟಿದೆ, ಇಂತಹ ಒಂದು ಘಟನೆ ನಡೀಬಾರ್ದಾಗಿತ್ತು, ನಡೆದೋಗ್ಬಿಟ್ಟಿದೆ, ಏನು ಮಾಡೋದಕ್ಕೂ ಈಗ ಸಾಧ್ಯವಿಲ್ಲ. ಸೊ ಬದಲಿಗೆ ನಮ್ಮ ಕೈಯಿಂದ ಏನು ಮಾಡೋದಕ್ಕೆ ಸಾಧ್ಯವಿದೆಯೋ ಅದನ್ನಾದರೂ ಮಾಡಬೇಕಲ್ಲ. ಈ BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಇದರ ಬಗ್ಗೆ ಇದಕ್ಕೆ ಏನಾದರೂ ಒಂದಿಷ್ಟು ಪರಿಹಾರವನ್ನು ಘೋಷಣೆ ಮಾಡ್ಬೋದಲ್ಲ, ಪಕ್ಷದ ಪರವಾಗಿ ಆಗಿರ್ಬೋದು ಅಥವಾ ತಮ್ಮ ವೈಯಕ್ತಿಕವಾಗಿ ಆಗಿರ್ಬೋದು. ಯಾಕೆ ಇವ್ರ ಹತ್ರ ದುಡ್ಡಿಲ್ವಾ? ಇವ್ರ ಹತ್ರ ದುಡ್ಡಿಲ್ಲ ಅಂದರೆ ಒಂದು ಚಂಬಣ ಹಿಡ್ಕೊಂಡು ಅಥವಾ ಏನೋ ಒಂದು ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ರಸ್ತೆಗೆ ಬಂದರೆ ಜನಗಳೇ ಇವರಿಗೆ ದುಡ್ಡನ್ನು ಹಾಕಿ ಕಲೆಕ್ಟ್ ಮಾಡಿ ಈ ದುಡ್ಡನ್ನು ಕೊಡ್ತಾರೆ. ಸೊ ಅಂಥದ್ದನ್ನಾದರೂ ಮಾಡಬೇಕಾಗುತ್ತಲ್ವಾ? ಸೊ ಯಾಕೆ ಇದ್ರ ಬಗ್ಗೆ ಇವರು ಕೈ ಕಟ್ಟಿಕೊಂಡು ಕೂತ್ಕೊಂಡಿದ್ದಾರೆ? ಯಾಕೆ ಇಲ್ಲಿ ದುಡ್ಡಿಲ್ವಾ ಇವರಿಗೆ? ಅಂದರೆ ಧರ್ಮಸ್ಥಳ ಯಾತ್ರೆ ಮಾಡೋದಕ್ಕೆ ಮಾತ್ರ ದುಡ್ಡು ಬಂತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೃತರ ಕುಟುಂಬಕ್ಕೆ ದುಡ್ಡು ನೀಡೋದಕ್ಕೆ ಇವ್ರ ಕೈಯಿಂದ ಆಗೋದಿಲ್ವಾ? ಸೊ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಕಾಡುವಂತಹದ್ದು. ಸೊ ನೋಡಿ, ಎಂತಹ ಕೆಟ್ಟ ಪರಿಸ್ಥಿತಿ ಅಥವಾ ಎಂತಹ ಕೆಟ್ಟ ಸಮಾಜದಲ್ಲಿ ನಾವಿದ್ದೀವಿ ಅಂತ ಯೋಚನೆ ಮಾಡಬೇಕು ನಾವು ಇಂತಹ ಸಂದರ್ಭದಲ್ಲಿ. ಯಾಕೆಂತಂದರೆ ಕೆಲವೊಂದು ಕೇಸುಗಳನ್ನು ಹೋಲಿಕೆ ಮಾಡಿ ನೋಡಿದಾಗಲೇ ಇಲ್ಲಿ ಕೆಲವೊಂದಿಷ್ಟು ಕುತಂತ್ರಿಗಳು ಯಾವ ರೀತಿಯಾಗಿದ್ದಾರೆ, ಕೆಲವೊಂದಿಷ್ಟು ಜನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡ್ತಾ ಇದ್ದಾರೆ ಎಂಬ ಒಂದು ಎಲ್ಲವೂ ಕೂಡ ಗೊತ್ತಾಗೋದಕ್ಕೆ, ಸತ್ಯಾಸತ್ಯತೆ ತಿಳಿಯೋದಕ್ಕೆ ಸಹಜವಾಗಿ ಸಾಧ್ಯವಾಗುತ್ತೆ. ಇಲ್ಲಿ ನಮಗೆ ನಾವು ಪ್ರಶ್ನೆಗಳನ್ನು ಮಾಡಿ ನೋಡಿಕೊಂಡಾಗ ಇಲ್ಲಿ ಸಮಾಜದಲ್ಲಿ ಏನೆಲ್ಲ ನಡೀತಿದೆ, ಯಾರೆಲ್ಲ ಕುತಂತ್ರಿಗಳಿದ್ದಾರೆ, ಯಾರೆಲ್ಲ ತಂತ್ರವನ್ನು ಮಾಡ್ತಾ ಇದ್ದಾರೆ, ಯಾರೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಎಂಬುದು ಬಯಲಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಸೊ ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ಆಕ್ಸಿಡೆಂಟ್ ವಿಚಾರವಾಗಿ ಯಾಕೆ ನಾನು ಈ ರೀತಿಯಾದಂಥ ಪ್ರಶ್ನೆಗೆ ಒಂದಿಷ್ಟು ಚರ್ಚೆಯನ್ನು ಮಾಡಿದೆ ಅಥವಾ ಒಂದಿಷ್ಟು ಚರ್ಚೆನ ನಿಮ್ಮ ಮುಂದೆ ಇಟ್ಟೆ ಅಂತಂದರೆ, ಈ ಸದ್ಯದ ಪರಿಸ್ಥಿತಿ ಇರುವಂಥದ್ದು, ಸದ್ಯದ ಪರಿಸ್ಥಿತಿಯಲ್ಲಿ ಕೆಲವೊಂದಿಷ್ಟು ಪಕ್ಷದ ನಾಯಕರುಗಳು ಏನೆಲ್ಲ ಮಾಡಿದ್ರು ಎಂಬುದು ನಿಮ್ಮ ಕಣ್ಣ ಮುಂದೆ ಇದೆ. ಆದರೆ ಈಗೇನು ಮಾಡ್ತಾ ಇದ್ದಾರೆ, ಕೈ ಕಟ್ಕೊಂಡು ಕೂತ್ಕೊಂಡಿರುವಂಥದ್ದು ಕೂಡ ನಿಮ್ಮ ಕಣ್ಣ ಮುಂದಿದೆ. ಸೊ ಹೀಗಾಗಿ ಕೆಲವೊಂದು ಪ್ರಕರಣದಲ್ಲಿ ಅವರು ಬೇಳೆಗಳನ್ನು ಬೇಯಿಸ್ಕೊಳ್ಳೋದಕ್ಕೆ ಅವರು ಮುಂದೆ ಬರ್ತಾರೆ. ಸೊ ಅವರಿಗೆ ನೀವು ಸಪೋರ್ಟ್ಗಳಾಗಿ ನಿಂತ್ಕೊಳ್ತೀರಾ. ಸೊ ನಿಲ್ಲೋದು ತಪ್ಪು ಅಂತ ಹೇಳೋದಿಲ್ಲ, ಬದಲಿಗೆ ನಿಮ್ಮ ಜೀವನವನ್ನು ಹೊರತುಪಡಿಸಿ ಅಥವಾ ನಿಮ್ಮ ಜೀವನವನ್ನು ಮರೆತು ಅವರ ಜೊತೆಗೆ ನಿಂತ್ಕೊಳ್ಳೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಬೇಕು. ಸೊ ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಯಾರನ್ನು ನಂಬಿ ನಿಮ್ಮ ಜೀವನವನ್ನು ಕೂಡ ಕಳೆದುಕೊಳ್ಳೋದಕ್ಕೆ ಹೋಗಬೇಡಿ. ಬದಲಿಗೆ ಯಾರನ್ನು ನಂಬಿ ಯಾರೋ ನಮ್ಮ ಜೊತೆಗಿರ್ತಾರೆ ಅಂತ ಅಂದುಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಕ್ಷಣಿಕ ಮಾತ್ರ ಇರುವಂಥವರು, ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಮಾತ್ರ ಬರುವಂಥವರು. ಸೊ ಈ ಒಂದು ಚರ್ಚೆಯ ಬಗ್ಗೆ ನಿಮ್ಗೆ ಅನಿಸ್ತು ಇದು ಸರಿನೋ ಅಥವಾ ತಪ್ಪೋ, ನಾನು ಮಾತಾಡೋದು ಸರಿನೋ ಅಥವಾ ತಪ್ಪೋ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ನೀವು ಕಮೆಂಟ್ ಮಾಡಲೇಬೇಕು. ಪ್ರತಿಯೊಬ್ಬರು ಕೂಡ ಸರಿಯೋ ಅಥವಾ ತಪ್ಪು ಅಂತ ಕಮೆಂಟ್ ಮಾಡಬೇಕು. ಯಾಕೆ ಅಂತಂದರೆ ನಾನು ಸರಿಯಾಗಿ ಮಾತಾಡಿದ್ನ ಅಥವಾ ತಪ್ಪಾಗಿ ಮಾತನಾಡಿದ್ದ, ಸೊ ಇಲ್ಲೊಂದಿಷ್ಟು ಪ್ರಶ್ನೆಗಳು ಏನಾದರೂ ಇದ್ವಾ, ಸೊ ಇದೆಲ್ಲವೂ ಕೂಡ ನೀವು ತಿಳಿಸಿದಾಗ ಮಾತ್ರ ನನಗೆ ಗೊತ್ತಾಗೋದಕ್ಕೆ ಸಾಧ್ಯ. ಆ ಕಾರಣದಿಂದಾಗಿ ನೀವು ಕಮೆಂಟನ್ನು ಮಾಡಲೇಬೇಕು. ಸೊ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗಲಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.